ಸಾಮಾಜಿಕ ಜಾಲತಾಣ ಇಲ್ಲ ಅಂದಿದ್ರೆ ಯಾವ ಊರಲ್ಲಿ ಹೆಣ್ಮಕ್ಳಿಗೆ ಅತ್ಯಾಚಾರ ಆಗ್ತಿದೆ ಅಂತ ನಮಗ್ ಗೊತ್ತಾಗ್ತಾನೆ ಇರ್ತಿರ್ಲಿಲ್ಲ. ಯಾಕೆಂದ್ರೆ ನಮ್ಮ ಸುದ್ದಿವಾಹಿನಿಗಳು TRP ಹಿಂದೆ ಓಡ್ತಿದೆ. ಬೆಂಗಳೂರಿಂದ ಸ್ವಲ್ಪ ದೂರ ಇರೋ ಬಿಡದಿಯಲ್ಲಿ ಮೊನ್ನೆ ಮೊನ್ನೆ ಅಷ್ಟೇ 14 ವರ್ಷದ ಖುಷಿ ಅನ್ನೋ ಹುಡುಗಿಯ ಮೇಲೆ ಕ್ರೂರವಾಗಿ ಅತ್ಯಾಚಾರ ಆಗಿದೆ. ಆದ್ರೆ ಯಾವುದೇ ಸುದ್ದಿವಾಹಿನಿಗಳಲ್ಲಿ ಈ ವಿಚಾರದ ಬಗ್ಗೆ ಪ್ರಸಾರ ಆಗ್ತಿಲ್ಲ. ಎಲ್ರಿಗೂ ಶರಣು ಶರಣಾರ್ಥಿ, ನಾನು ನಿಮ್ಮ ಹರೀಶ್ ಮಾತಾಡ್ತಿದ್ದೇನೆ. ನಮ್ಮ ಇವತ್ತಿನ ಸಮಾಜ ಹೇಗಿದೆ ಅಂದ್ರೆ, ಒಂದು ಹೆಣ್ಣಿಗೆ ಅತ್ಯಾಚಾರ ಆದ್ರೆ ಆ ಅತ್ಯಾಚಾರದ ಹಿಂದೆ ಮುಸ್ಲಿಮರು ಇದ್ರೆ ಮಾತ್ರ ಮಾಧ್ಯಮಗಳು, ರಾಜಕಾರಣಿಗಳು ತಿಂಗಳು ಪೂರ್ತಿ ಮಾತಾಡ್ತಾರೆ. ಎಷ್ಟೋ ಸಂಘಟನೆಗಳು ಬೀದಿಗೆ ಇಳಿದು ಪ್ರತಿಭಟನೆ ಮಾಡ್ತಾರೆ. ಅದೇ ಕೊಲೆ ಅತ್ಯಾಚಾರದ ಹಿಂದೆ ಮುಸ್ಲಿಮರು ಇಲ್ಲ ಅಂದ್ರೆ ಯಾರೂ ಮಾತಾಡಲ್ಲ. ಖುಷಿ ಅನ್ನೋ ಹುಡುಗಿ 14 ವರ್ಷದ ಬಾಲಕಿ. ಇವ್ರಿಗೆ ಕಿವಿ ಕೇಳಿಸ್ತಿರ್ಲಿಲ್ಲ, ಮಾತಾಡೋದಕ್ ಬರ್ತಿರ್ಲಿಲ್ಲ. ಇಂಥ ಮುಗ್ಧ ಹುಡುಗಿಯ ಮೇಲೆ ಬಿಡದಿ ಭದ್ರಾಪುರದಲ್ಲಿ ಕ್ರೂರವಾಗಿ ಅತ್ಯಾಚಾರ ಆಗಿದೆ. ಹೆಣ್ಮಕ್ಳಿಗೆ ಎಲ್ಲೇ ತೊಂದರೆ ಆದ್ರೂ ಅವ್ರಿಗೆ ನ್ಯಾಯ ಕೊಡ್ಸೋದಕ್ಕೆ ಮೊದ್ಲು ಹೋಗೋದೆ ಪಾಗಲ್ ಮಂಜೇಶ್ ಅವರು. ಅವರ ವಿಡಿಯೋ ನೋಡಿದ್ಮೇಲೆ ನನಗೂ ಈ ಹುಡುಗಿಯ ಬಗ್ಗೆ ಗೊತ್ತಾಗಿದ್ದು.
ಈ ತರ ಚಿತ್ರಹಿಂಸೆ ಸಾಯಿಸಿದ್ದಾರೆ. ಒಂದು
ಹುಡುಗಿಯ ಸಾವಿಗೆ ನ್ಯಾಯ ಸಿಗ್ಲೇಬೇಕು. ಅತ್ಯಾಚಾರ ಮಾಡಿರೋ ಪಾಪಿಗಳಿಗೆ ಕ್ರೂರವಾಗಿರೋ ಶಿಕ್ಷೆ ಆಗ್ಲೇಬೇಕು. ದಯವಿಟ್ಟು ಪ್ರತಿಯೊಬ್ರು ಈ ವಿಚಾರದಲ್ಲಿ ಧ್ವನಿ ಎತ್ತಿ. ಪೊಲೀಸರಿಗೆ ಮತ್ತೆ ನಮ್ಮ ರಾಜ್ಯ ಸರ್ಕಾರಕ್ಕೆ ಈ ವಿಷಯವನ್ನ ನಾವೆಲ್ಲರೂ ಮುಟ್ಟಿಸೋಣ. ತಪ್ಪದೇ ಈ ವಿಡಿಯೋ ಕಮೆಂಟ್ಸ್ ನಲ್ಲಿ ಪೊಲೀಸರನ್ನ ಹಾಗೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಟ್ಯಾಗ್ ಮಾಡಿ ಈ ವಿಷಯ ಅವರಿಗೆ ತಿಳಿಸಿ, ಹಾಗೆ ಪ್ರತಿಯೊಬ್ಬರಿಗೂ ಈ ವಿಡಿಯೋನ ಶೇರ್ ಮಾಡಿ.
ಖುಷಿಯ ಸಂತೋಷವನ್ನ ಕಿತ್ತುಕೊಂಡು 14 ವರ್ಷದ ಬಾಲಕಿಯ ಮೇಲೆ ಅತ್ಯಾಚಾರ ಮಾಡಿದಂತ ಕಾಮುಕರನ್ನ ಬಂಧಿಸಿ ಅವರನ್ನ ಹಿಡೀರಿ, ಆ ರೀತಿ ಪ್ರಕರಣಗಳಾಗದಂತೆ ನೋಡಬೇಕಾದಂತಹ ಪೊಲೀಸ್ ಇಲಾಖೆಯ ವೈಫಲ್ಯಗಳ ಬಗ್ಗೆ ಜನರು ಪ್ರಶ್ನೆ ಮಾಡಿದ್ರೆ ಅವರನ್ನ ಪ್ರಶ್ನೆ ಮಾಡಿದಂತವರ ಮೇಲೆ ಹಲ್ಲೆ ಮಾಡ್ತಾರೆ. ಹಲ್ಲೆ ಮಾಡ್ತಾರೆ ಅಂತಂದ್ರೆ ಇವರ ನೀಚ ಮನಸ್ಥಿತಿ ಯಾವ ರೀತಿ ಇರ್ಬೇಕು? ಇವರು ಪೊಲೀಸ್ ಅಧಿಕಾರಿಗಳು, ಜನರ ತೆರಿಗೆ ಹಣದಿಂದ ಇವರು ಜೀವನ ಮಾಡ್ತಾ ಇರ್ಬೋದು. ಪ್ರಶ್ನೆ ಮಾಡಿದ್ರೆ ಇವರು ಅವರ ಮೇಲೆ ಕೈ ಎತ್ತುತ್ತಾರೆ, ಹೋರಾಟಗಾರರ ಮೇಲೆ ಕೈ ಮಾಡಕ್ ಹೋಗ್ತಾರೆ ಅಂತಂದ್ರೆ ಇವರು ನಿಜಕ್ಕೂ ಕಾರ್ಯಾಂಗ ವ್ಯವಸ್ಥೆಯಲ್ಲಿ ಇರೋದಕ್ಕೆ ಲಾಯಕ್ಕ?
ನೋಡಿ, ಈ ವಿಡಿಯೋಗಳು ಹೇಳ್ತಾ ಇದ್ದಾವೆ. ಈ ವಿಡಿಯೋಗಳು ಸ್ಪಷ್ಟವಾಗಿ ಹೇಳ್ತಾ ಇದೆ ಪೊಲೀಸ್ ಅಧಿಕಾರಿಗಳು ಎಷ್ಟು ಬೇಜವಾಬ್ದಾರಿಯಿಂದ ವರ್ತಿಸ್ತಾ ಇದ್ದಾರೆ ಅಂತೇಳಿ. ಈ ರಾಜ್ಯದಲ್ಲಿ ಹೆಣ್ಣು ಮಕ್ಕಳಿಗೆ ಯಾವುದೇ ರಕ್ಷಣೆ ಇಲ್ಲ, ಶಾಸಕರಿಂದ ರಕ್ಷಣೆ ಇಲ್ಲ, ಕಾರ್ಯಾಂಗ ವ್ಯವಸ್ಥೆಯಲ್ಲಿ ಅಧಿಕಾರಿಗಳಿಂದ ರಕ್ಷಣೆ ಇಲ್ಲ. ಇದೇ ಪೊಲೀಸ್ ಅಧಿಕಾರಿಗಳು ತುಮಕೂರಿನ ಗ್ರಾಮಾಂತರ ವ್ಯಾಪ್ತಿನಲ್ಲಿ ಒಬ್ಬ ಬುದ್ಧಿಮಾಂದಿ ಹೆಣ್ಣು ಮಗಳನ್ನ ಕಾರ್ನಲ್ಲಿ ಕೂರಿಸ್ಕೊಂಡೋಗಿ ರೇಪ್ ಮಾಡ್ಕೊಂಡು ವಜಾ ಆಗಿದ್ದಂತೂ ಗೊತ್ತಾಗಿಲ್ವಾ? ಇದೇ ಮಧುಗಿರಿನಲ್ಲಿ ಒಬ್ಬ ಪೊಲೀಸ್ DYSP ಒಂದು ಹೆಣ್ಣು ಮಗಳನ್ನ ಕರ್ಕೊಂಡೋಗಿ ಏನೇನ್ ಮಾಡ್ದ ಅಂತ ಗೊತ್ತಿಲ್ವಾ? ನಿಮಗೆ ನಾಚಿಕೆನೇ ಇಲ್ಲ. ಅಲ್ಲಿ ಹೋರಾಟ ಮಾಡಿ ನ್ಯಾಯ ಕೇಳ್ತಾ ಇರುವಂತದ್ದು, FIR ಕೇಳ್ತಾ ಇರುವಂತದ್ದು, ಪೋಸ್ಟ್ ಮಾರ್ಟಮ್ ಕೇಳ್ತಾ ಇರುವಂತದ್ದು, ಆ ಖುಷಿಗೆ ನ್ಯಾಯ ಕೊಡಬೇಕು ಅಂತ ಕೇಳಿದ್ರೆ ಅವರ ಮೇಲೆ ತಿರುಗು ಬೀಳ್ತೀರಾ ನೀವು? ಆದ್ರೆ ಅವ್ರ ಮೇಲೆ ತಿರುಗು ಬೀಳ್ತಾರೆ. ತಾಳ್ಮೆ ಇಲ್ಲ ಅಂತಂದ್ರೆ ಪೊಲೀಸ್ ಇಲಾಖೆಗೆ ಯಾಕೆ ಬರ್ತೀರಿ? ರಾಜೀನಾಮೆ ಕೊಟ್ಟು ಓಡಿ. ಇಲ್ಲಿ ಆ ಖುಷಿಯನ್ನ ಹೆಣ್ಣುಮಗಳು, ಆ ಹೆಣ್ಣುಮಗಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಜನ ದನಿ ಎತ್ತುತ್ತಾ ಇರುವಂತದ್ದು, ಸೌಜನ್ಯ ಹೆಣ್ಣುಮಗಳಿಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ದನಿ ಎತ್ತುತ್ತಾ ಇರುವಂತದ್ದು. ನಿಮ್ಮ ತರ ಸರ್ಕಾರಿ ಸಂಬಳ ತಗೊಂಡು ಸರ್ಕಾರಕ್ಕೆ ಮೋಸ ಮಾಡಿಕೊಂಡು ಆತ್ಮಗಳಿಗೆ ವಂಚನೆ ಮಾಡಿಕೊಂಡು ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ರಯ್ಯ ಅಂತೇಳಿ ಆ ಹೆಣ್ಣು ಮಕ್ಕಳ ಹೆಸರುಗಳನ್ನ ಇಟ್ಕೊಂಡು ಇವತ್ತು ಸೌಜನ್ಯ ಪ್ರಕರಣದಲ್ಲಿ ಯಾರು ಅಧಿಕಾರಿಗಳ ಲೋಪ ಅಂತೇಳಿ ಅಕ್ವಿಟಲ್ ಕಮಿಟಿ ರಚನೆ ಮಾಡಿರೋದು ಗೊತ್ತಾಗ್ಲಿಲ್ವಾ? ಮುಚ್ಚಾಕಿದ್ ಗೊತ್ತಾಗ್ಲಿಲ್ವಾ? ಕೋರ್ಟಿನ ಆದೇಶವನ್ನೇ ದಾರಿ ತಪ್ಪಿಸಿದ್ ಗೊತ್ತಾಗ್ಲಿಲ್ವಾ? ಅವರೆಲ್ಲ ನಿಮ್ಮವರೇ ತಾನೇ, ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ? ಹೋರಾಟಗಾರರು ಪ್ರಶ್ನೆ ಕೇಳಿದ್ರೆ ಅವ್ರ ಮೇಲೆ ಹಲ್ಲೆ ಮಾಡ್ತೀರಿ ನೀವು, ಅವ್ರ ಮೇಲೆ ಹಲ್ಲೆ ಮಾಡ್ತೀರಿ ನೀವು, ನಿಮ್ ಕೈಲಿ ಆಗೋದಿಲ್ಲ. DK Shivakumar ಅವ್ರು ಬಂದ್ರು, ಸಾಂತ್ವನ ಹೇಳಿದ್ರು, ಎಲ್ಲವನ್ನೂ ಮಾಡಿದ್ರಲ್ಲ. ಅಲ್ಲಿರುವಂತಹ ಅವ್ರು ಹೇಳ್ತಾ ಇದ್ದಾರೆ ವಲಸಿಗರು ಬಂದಿದ್ದಾರೆ, ವಲಸಿಗರಿಂದ ಈ ತರ ಎಲ್ಲ ಆಗ್ತಾ ಇದೆ ಅಂತಂದ್ರೆ ಆ ವಲಸಿಗರನ್ನ ಕರ್ನಾಟಕದಿಂದ ಬಿಟ್ಟು ಓಡಿಸೋದಕ್ಕೆ ಯಾವ ಕ್ರಮಗಳನ್ನು ಕೈಗೊಳ್ತಾ ಇಲ್ಲ. ಇವರು ಗ್ರೇಟರ್ ಬೆಂಗಳೂರು ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಗ್ರೇಟರ್ ಬೆಂಗಳೂರು ಮಾಡಿ ಮತ್ತಷ್ಟು ವಲಸಿಗರನ್ನ ತುಂಬಿ ಇವತ್ತು ಪರಭಾಷಿಕರ ಕೈನಲ್ಲಿ ಬೆಂಗಳೂರು ಕೊಡ್ಲಿಕ್ಕೆ ಹೊರಟಿದ್ದಾರೆ ನಮ್ಮ DCM DK Shivakumar ಅವರು. ಇದು ನಮ್ಮ ರಾಜ್ಯದ ದುರಂತ. ಪೊಲೀಸ್ ಅಧಿಕಾರಿಗಳ ವರ್ತನೆಗೆ ಒಂದು ಧಿಕ್ಕಾರವನ್ನ ಹೇಳ್ತಾ ನಿಮ್ಮ ಅಕ್ಷರ ಮೀಡಿಯಾ ಇವತ್ತಿಗೂ ಹೇಳ್ತಾ ಇದೆ, ನಿಮ್ಮ ವರ್ತನೆಗಳನ್ನು ಬದಲಾವಣೆ ಮಾಡಿಕೊಳ್ಳಿ. ನಿಮ್ಮಲ್ಲೂ ಸಹ ಹೆಣ್ಣುಮಕ್ಳು ಇರ್ತಾರೆ. ಇಲ್ಲಿ ಯಾವುದೋ ಲ್ಯಾಂಡ್ ಮಾಫಿಯಾಗಾಗ್ಲಿ ಮತ್ತೊಂದಕ್ಕಾಗ್ಲಿ ಮತ್ತೊಂದಕ್ಕಾಗ್ಲಿ ಯಾರು ದನಿ ಎತ್ತುತ್ತಾ ಇಲ್ಲ. ಇಲ್ಲಿ ಕಾಮುಕರನ್ನ ಬಂಧಿಸಿ ಅವರನ್ನ ಹೆಡಮುರಿ ಕಟ್ಟಿ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸಿ ಅಂತ ಕೇಳ್ತಾ ಇರೋದಕ್ಕೆ ನೀವು ಇಷ್ಟೊಂದು ಕೋಪ ಬಂದು ನಿಮ್ಗೆ ಸಿಟ್ಟು ಬಂದು ಆ ಇವರು ಹೋರಾಟಗಾರರ ಮೇಲೆ, ಮಾಧ್ಯಮದವರ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಹೋಗ್ತೀರಿ, ಆ ಹೋರಾಟಗಾರರ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಹೋಗ್ತೀರಿ, ಒಬ್ಬ ತಾಯಿಯನ್ನ ನಿಂದಿಸ್ತೀರಿ ಅಂತಂದ್ರೆ ನಿಮ್ಮ ಮನಸ್ಥಿತಿಗಳು ಎಷ್ಟು ಕೊಳಕಾಗಿದೆ ಅರ್ಥ ಮಾಡ್ಕೊಳ್ಳಿ. ಬಂಧುಗಳೇ, ಅನ್ಯಾಯ ಆದಾಗ ದನಿ ಎತ್ತಬೇಕಾಗಿರುವುದು ಎಲ್ಲ ಮಾಧ್ಯಮಗಳ ಕರ್ತವ್ಯ. ನಮ್ಮ ಕನ್ನಡದ ಮಾಧ್ಯಮಗಳು ಸತ್ತು ಹೋಗಿದಾವೆ.
ಸತ್ತು ಹೋಗಿದ್ದಾವೆ. ಎಪಿಸೋಡ್ಗಳ ಮೇಲೆ ಎಪಿಸೋಡ್ ಮಾಡಬೇಕಾಗಿತ್ತು, ಯಾವನೂ ಮಾಡ್ತಾ ಇಲ್ಲ. ಅವ್ರಿಗೆ ಯಾರಿಗೂ ಸಹ ಸೂಟ್ ಕೇಸ್ಗಳು ಬಂದಿಲ್ಲ. ಸೂಟ್ ಕೇಸ್ ಕೊಡೋದಕ್ಕೆ ಆ ಅಕ್ಕಿ ಪಿಕ್ಕಿ ಜನಾಂಗದವ್ರ ಹತ್ರ ಹಣ ಇಲ್ಲ. ಯಾವನಾದ್ರೂ ಯಾವ್ದಾದ್ರೂ ಒಂದು ಚಾನೆಲ್ ಏನಾದ್ರೂ ಮಾಡಿದ್ಯಾ ಅಂತಂದ್ರೆ ಮಾಡೋದಿಲ್ಲ. ಇದು ನಮ್ಮ ಕಣ್ಣು ಮುಂದೆ ನಡೀತಾ ಇರುವಂತಹ ಅನ್ಯಾಯಗಳು. ಈ ಅನ್ಯಾಯಗಳನ್ನ ಕೇಳುವಂತವರು, ಈ ಅನ್ಯಾಯಗಳ ಬಗ್ಗೆ ಪ್ರಶ್ನೆ ಮಾಡುವಂತವರಿಗೆ ಪೊಲೀಸ್ನವರು ಕೊಡ್ತಾ ಇರುವಂತಹ ಬಹುಮಾನ ಏನಪ್ಪಾ ಅಂತಂದ್ರೆ ಈ ಲಾಠಿ ಏಟಿನ ರುಚಿ. ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ನಮಸ್ಕಾರ ಕರುನಾಡ ಜನತೆಗೆ. ಅಂದರೆ ಕರುಣೆ ಇಲ್ಲದ ನಾಡಾಗ್ಬಿಟ್ಟಿದೆ ನಮ್ಮ ದೇಶ. ಯಾಕೆಂದ್ರೆ ಪಾಪಿಗಳ ಲೋಕದಲ್ಲಿ ನಾವಿದ್ದೀವಿ ಅನ್ನೋ ಕಾಣಿಸುತ್ತೆ. ಕರುಣೆ ಇಲ್ಲದ ಜನರಿದ್ದಾರೆ. ಯಾಕೆಂದ್ರೆ ಬಿಡದಿಯಲ್ಲಿ ನಡೆದಂತ ಒಂದು ಮೂಕ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ, ಬೇವರ್ಸಿ ನನ್ನ ಮಕ್ಕಳು 4 ಜನ ಸೇರಿ ಅತ್ಯಾಚಾರ ಮಾಡೋದಂದ್ರೆ ಬೆನ್ನಿಗೆ ಬಲವಾದಂತ ಒಂದು ಆಯುಧನಲ್ಲಿ ಹೊಡೆದಿದ್ರಲ್ಲ, ನಿಮ್ಗೆ ನಿಜವಾದಂತ ಗಂಡಸ್ರೇ ಆಗಿರ ನಿಮ್ಮ ಬಾಯಿಗ ಮಣ್ಣಾಕ. ನೀವು ನಿಜವಾಗ್ಲೂ ಗಂಡಸ್ರೇ ಆಗಿದ್ರ ಒಂದು ಸಾರಿ ತಾಯಿ ರೂಪದಲ್ಲಿ ನೋಡಿ, ತಂಗಿ ರೂಪದಲ್ಲಿ ನೋಡಿ, ಒಂದು ಹೆಣ್ಣು ಕೂಡ ಒಂದು ದೇವ್ರ ರೂಪದಲ್ಲಿ ಅಂತ ಹೇಳ್ತಾರೆ ನಮ್ಮ ಕರುನಾಡು ಜನ. ನಿಮ್ಗೆ ಹೆಂಗಾನ ಮನಸ್ಸು ಬತ್ರೋ ಸ್ವಾಮಿ? ನಾನಿಲ್ಲಿ ಎರಡೇ ಪ್ರಶ್ನೆ ಕೇಳೋದು. ಮಾನ್ಯ ಶ್ರೀಮಾನ್ ಶ್ರೀ ಜಡ್ಜ್ ಸಾಹೇಬ್ರೆ, ನಿಮಗೇನಾದ್ರು ಈ ಕೇಸ್ ಏನಾದ್ರು ಬಂದ್ರ ದಯಮಾಡಿ ನಿಮ್ಮ ಮನೇಲಿ ಹೆಣ್ಮಕ್ಳಿದ್ದಾರೆ, ಯಾವ ರೀತಿ ನಾವು ಅದನ್ನು ತಗೊಳ್ಬೇಕು ಕೇಸ್ನ, ದಯಮಾಡಿ ನೀವೇನಾದ್ರು ನಿಮ್ಮ ಒಂದು ಕೈಗೆ ಆ ಕೇಸ್ ಏನಾದ್ರು ಬಂದ್ರ, ಆ ಖುಷಿ ಹೆಣ್ಮಗಳೇನಾದ್ರು ಆ ಕೇಸ್ ಏನಾದ್ರು ನಿಮ್ಗೆ ಬಂದ್ರ, ಬಂದಿದ್ದೆ ಆದ್ರ ಸ್ವಾಮಿ, ನಿಮ್ಮಲ್ಲಿ ನಾನು ಕೈ ಮುಗಿದು ಕೇಳ್ಕೊತೀನಿ ಸ್ವಾಮಿ, ಯಾರು ಈ ಅತ್ಯಾಚಾರಿ ಮಾಡಿರ್ತಾರೆ, ಅತ್ಯಾಚಾರಿಗೆ ಒಳಗಾಗಿರ್ತ ಹೆಣ್ಮಗಳಿಗೆ ನ್ಯಾಯ ಸಿಗ್ಬೇಕು ಅನ್ನೋದಾದ್ರೆ, ಅತ್ಯಾಚಾರಿ ನನ್ನ ಮಕ್ಕಳಿಗೆ, ಸುವರ್ ನನ್ನ ಮಕ್ಕಳಿಗೆ, ಬೇವರ್ಸಿ ನನ್ನ ಮಕ್ಕಳಿಗೆ ತಾವು ಶಿಕ್ಷೆ ಏನಂತ ಕೊಡ್ಬೇಕು ಗೊತ್ತಾ ಗುರುಗಳೇ? ನನ್ನದೊಂದು ಮನವಿ, ಅವರು ಕೈಗಳನ್ನ ಕಟ್ ಮಾಡಿ, ನರನ್ನ ಕಟ್ ಮಾಡಿ, ಜೀವಮಾನ್ ಪೂರ್ತಿ ಅವ್ರಿಗೆ ಬಿಡುಗಡೆನೇ ಇರಬಾರ್ದು ಅನ್ನೋದೊಂದೇ ಒಂದು ತಾವು ಎರಡು ಲೈನ್ಲಿ ಬರ್ದ್ಬಿಡಿ ಸ್ವಾಮಿ. ಹಂಗೆ ವಕೀಲರು ಸಾಹೇಬರ್ಗೂ ಸ್ವಾಮಿ ನಾನ್ ಕೈ ಮುಗಿದು ಕೇಳೋದು ಏನಂದ್ರ, ಸ್ವಾಮಿ ಇಂಥ ರೇಪಿಸ್ಟ್ರು ಕೊಲಿಸ್ಟ್ರು ಏನಾರುವೆ ನಿಮ್ಗೆ ಕೊಲ ಮಾಡೋರಾಗಿರ್ಬೋದು, ರೇಪ್ ಮಾಡೋರಾಗ ಏನಾರು ನಿಮ್ಮ ಕೈಗೆ ಬಂದ್ರ ದಯಮಾಡಿ ಈ ಕೇಸ್ ತಗೋಬೇಡಿ ಸ್ವಾಮಿ. ನಮ್ಮ ಕರುನಾಡು ಜನತೆಗೆ ನಿಮ್ಮಿಂದ ಒಂದು ನ್ಯಾಯ ಸಿಕ್ಬೇಕು ಅಂತಂದ್ರ ಪಾಪಿಗಳನ್ನ ತಗೊಂಡೋಗಿ ಜೈಲ್ಗೆ ಹಾಕ್ಬೇಕು ಸರ್. ಅವ್ರು ನಿಜವಾಗ್ಲೂ ಬಿಡುಗಡೆ ಆಗ್ಬಾರ್ದು ಸರ್. ಜೀವಮಾನ ಪೂರ್ತಿ ಜೈಲಲ್ಲಿ ಇರ್ಬೇಕಿಲ್ಲ ಅಂದ್ರ ಸೂಟ್ ಮಾಡಿ ಬಿಸಾಕಿ ಸರ್. ಸರ್, ಭೂಮಿ ತಾಯಿಗ ಭಾರನೂ ಕಮ್ಮಿ ಆಯ್ತದ, ಕೆಟ್ಟವರು ಹೊರಟೋಯ್ತಾರೆ, ಜೀವಮಾನ ಪೂರ್ತಿ ಸತ್ತೋಗ್ಬಿಡ್ಲಿ ನನ್ನ ಮಕ್ಕಳು, ಜೀವನದಲ್ಲಿ ಇರೋದೇ ಬೇಡ. ನನ್ನ ತಾಯಿ ಭೂಮಿ ತಾಯಿಗ ಭಾರ ಕಮ್ಮಿ ಆಯ್ತದ ಸರ್. ಇಂಥ ಕೇಡಿ ನನ್ನ ಮಕ್ಕಳು ಜಗತ್ತಲ್ಲಿ ಇರಬಾರ್ದು ಅಂತ ನನ್ನದೊಂದು ಮನವಿ ಸರ್. ಯಾಕಂದ್ರೆ ನಮಗೂ ಹೆಣ್ಮಕ್ಳಿದ್ದಾರೆ, ನಿಮಗೂ ಹೆಣ್ಮಕ್ಳಿರ್ತವೆ, ನಿಮ್ಮ ತಾಯಿನೂ ಒಂದು ಹೆಣ್ಣು, ಅಮ್ಮನೂ ಒಂದು ಹೆಣ್ಣು, ಹೆಂಡ್ತಿನೂ ಹೆಣ್ಣು. ಈ ಒಂದು ಮನಸ್ಸಲ್ಲಿ ಇಟ್ಕೊಂಡು ತಾವು ಜಡ್ಜ್ ಸಾಹೇಬ್ರಾಗಿರ್ಬೋದು, ವಕೀಲ ಸಾಹೇಬರಾಗಿರ್ಬೋದು, ಒಳ್ಳೆ ರೀತಿ ಜಡ್ಜ್ಮೆಂಟ್ ಕೊಡಿ ಸ್ವಾಮಿ. ದಯಮಾಡಿ ನಿಮ್ಮನ್ನ ನಾನು ನಿಮ್ಮ ಪಾದನ ನಾವು ಹೆಣ್ಮಕ್ಳು ಒತ್ಕೋತೀವಿ. ಒಳ್ಳೆ ಕಾನೂನು ತನ್ರಿ ಸರ್, ಇವ್ರನ್ನ ಯಾವತ್ತು ಭೂಮಿ ಮೇಲೆ ಇಸ್ಬೇಡಿ ಸರ್. ಧನ್ಯವಾದಗಳೊಂದಿಗೆ ನಮಸ್ಕಾರ.